Welcome back to YouTube channel. Go Vinutashram Trust registered Mangalore, Vishwa Hindu Parishad ಸಹಯೋಗ ಸೇವಾ ಸಂಸ್ಥೆ, ಗೋವಿಗಾಗಿ ಹೊರೆಕಾಣಿಕೆ ಅರ್ಪಣೆ, ಗೋಪೂಜೆ, ಸ್ಥಳ ಪಜೀರು ಗೋಶಾಲೆ.
ಜಿಲ್ಲೆಯ ವಿವಿಧ ಸ್ಥಳಗಳಿಂದ ಬಂದ ಹೊರೆಕಾಣಿಕೆ ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನದಿಂದ ಪಜೀರು ಗೋಶಾಲೆಗೆ ಗೋ ಕಾಣಿಕಾ ಮೆರವಣಿಗೆಯ ಉದ್ಘಾಟನೆ. ಗೋಶಾಲಾ ವಠಾರದಲ್ಲಿ ಗೋಭಕ್ತರ ಹೊರೆಕಾಣಿಕೆ ಜಾಥಾದ ಅಭೂತಪೂರ್ವ ಸಂಗಮ. ಗೋಶಾಲೆಯಲ್ಲಿರುವ ಶ್ರೀ ಗೋಪಾಲಕೃಷ್ಣ ದೇವರ ಸನ್ ದಿವ್ಯ ಸನ್ನಿಧಿಯಲ್ಲಿ ಗೋಕಾಣಿಕಾ ಅರ್ಪಣಾ ಸಮಾವೇಶ. ಸಾರ್ವಜನಿಕ ಗೋಪೂಜೆ. ಬನ್ನಿ, ಗೋಮಾತೆಯ ರಕ್ಷಣೆ ನಮ್ಮ ಹೊಣೆ. ಆದರದ ಸ್ವಾಗತ ಬಯಸುವ ಡಾಕ್ಟರ್ ಎಂ ಬಿ ಪುರಾಣಿಕ್, ಅಧ್ಯಕ್ಷರು, ಗೋ ಮಿತ್ರಾಶ್ರಮ ಟ್ರಸ್ಟ್ ರಿಜಿಸ್ಟರ್ಡ್, ಎಚ್ ಕೆ ಪುರುಷೋತ್ತಮ, ಜಿಲ್ಲಾಧ್ಯಕ್ಷರು, ವಿಶ್ವ ಹಿಂದೂ ಪರಿಷತ್, ಸುಧಾಕರ ರಾವ್ ಪೇಜಾವರ, ಅಧ್ಯಕ್ಷರು, ಗೋ ಹೊರೆಕಾಣಿಕೆ ಸಮಿತಿ, ರವಿ ಅಸೈಗೋಳಿ, ನವೀನ್ ಮೂಡುಶೆಡ್ಡೆ, ಸಂಚಾಲಕರು, ಗೋ ಹೊರೆಕಾಣಿಕಾ ಸಮಿತಿ, ಗುರುಪ್ರಸಾದ್ ಉಳ್ಳಾಲ್, ಗುರುಪ್ರಸಾದ್ ಕಡಂಬಾರ್, ನವೀನ್ ಕೊಣಾಜೆ, ಹರೀಶ್ ಕುಮಾರ್ ಶೇಟ್, ಸಹ ಸಂಚಾಲಕರು, ಗೋ ಹೊರೆಕಾಣಿಕಾ ಸಮಿತಿ. ಗೋ ವಿನೂತಾಶ್ರಮ ಟ್ರಸ್ಟ್ ರಿಜಿಸ್ಟರ್ಡ್ ಮಂಗಳೂರು ಪದಾಧಿಕಾರಿಗಳು: ಡಾಕ್ಟರ್ ಎಂ ಬಿ ಪುರಾಣಿಕ್ ಅಧ್ಯಕ್ಷರು, ಮನೋಹರ ಸುವರ್ಣ ಕಾರ್ಯದರ್ಶಿ, ಶರಣ್ ಪಂಪ್ವೆಲ್ ಕೋಶಾಧಿಕಾರಿ. ಟ್ರಸ್ಟಿಗಳು: Doctor P Ananthakrishna Bhat, Gopal Kuttar, Jitendra Hitendra J Shah, doctor Ananthalakshmi Bhat, Shivananda Mendon, Chandrahasa Poonja, Bhujanga Kulal, Shivaprasad Konaje. ಸಮಿತಿ ಸದಸ್ಯರು: ಗಣೇಶ್ ಭಟ್ ಸರವು, ಲಕ್ಷ್ಮೀಶ ಯಡಿಯಾಲ್, ರವಿ ರೈ ಪಜೀರ್, ರಾಜೇಶ್ ಶೆಟ್ಟಿ ಪಜೀರ್, ಪೊಳಲಿ ಗಿರಿಪ್ರಸಾದ್ ತಂತ್ರಿ, ಸಿ ಎ ಕೃಷ್ಣಮೂರ್ತಿ ಲೆಕ್ಕ ಪರಿಶೋಧಕರು, ಕುಮಾರಸ್ವಾಮಿ ಕೊಕ್ಕಡ, ವಂದನಾ ಕುಮಾರಸ್ವಾಮಿ ಗೋಶಾಲಾ ವ್ಯವಸ್ಥಾಪನಾ ಪರ್.
ಜಗದಂಬೆ
ಈ ವಿಡಿಯೋ ಮುಂದುವರಿತದೆ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಗಳಿಗೆ ಕಾಯ್ತಾ ಇರಿ. ಬನ್ನಿ, ಗೋಮಾತೆಯ ರಕ್ಷಣೆ ನಮ್ಮ ಹೊಣೆ.